ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಮಾಡಬಾಳ್ ಗ್ರಾಮದಲ್ಲಿ ಶ್ರೀ pattaladamma devi ದೇವಾಲಯದ ಪಟ್ಟಲದಮ್ಮ ದೇವಿಯ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಕುಂಭಾಭಿಷೇಕ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಗ್ರಾಮಸ್ಥರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪಟ್ಟಲದಮ್ಮ ದೇವಿಯ ದರ್ಶನ ಪಡೆದು ಪುನೀತರಾದರು.
ಕೆಂಪೇಗೌಡ ನಮಸ್ತೆ.
ನಮಸ್ತೆ
ಇವತ್ತು ಮಾಗಡಿ ತಾಲೂಕಿನ ಮಾಡಬಾಳ್ ಗ್ರಾಮದಲ್ಲಿ ಪಟ್ಟಲದಮ್ಮ ದೇವಿಯ ದೇವಸ್ಥಾನದ ಉದ್ಘಾಟನೆ ಕಾರ್ಯಕ್ರಮವನ್ನು ಮಾಡ್ತೀರಾ ಸರ್, ಅದ್ರ ಬಗ್ಗೆ ಹೇಳಿ ಸರ್.
ಸರ್, ಈ ಪಟ್ಟಲಮ್ಮ ದೇವಿಯ ಕಾರ್ಯಕ್ರಮವನ್ನು 22ರಿಂದ 25ವರೆಗೂ ಸತತವಾಗಿ ನಡೀತದೆ. ಈ ಒಂದು 4 ದಿವಸದಲ್ಲಿ ಇವತ್ತು ಶುಕ್ರವಾರ ತಾಯಿಗೆ ಪ್ರಾಣ ಪ್ರತಿಷ್ಠಾಪನೆ ಕುಂಭಾಭಿಷೇಕವನ್ನು ಬೆಳಗಿನ ಜಾವ ನಾವು 5 ಗಂಟೆಯಲ್ಲಿ ಏನು ಪುರೋಹಿತರು ಇದ್ರು ಇದಕ್ಕೆ ಸಂಬಂಧಪಟ್ಟಂತೆ ಅವರು ನೆರವೇರಿಸ್ಕೊಟ್ರು. ಇವತ್ತು 4 ಗಂಟೆ ಬೆಳಗಿನ ಜಾವ 4 ಗಂಟೆಯಿಂದ ಸತತವಾಗಿ ಗ್ರಾಮಸ್ಥರು ಭಕ್ತಾದಿಗಳು ಯಥೇಚ್ಛವಾಗಿ ಇಲ್ಲಿ ಸೇರವ್ರೆ.
ನಂತರ ವೇದಿಕೆ ಕಾರ್ಯಕ್ರಮ ಇದೆ. ನಾಳೆ ಇಡೀ ಗ್ರಾಮ ಆರತಿಯನ್ನ ತಂದು ಇಲ್ಲಿ ತಾಯಿಗೆ ಬೆಳಗಿ ನಂತರ ಚನ್ನಪಟ್ಟಣದಿಂದ ಬಸವಣ್ಣನನ್ನು ಕರೆಸ್ತಾ ಇದ್ದೀವಿ. ಇವತ್ತು ನೀವು ನೋಡ್ತಾ ಇದ್ದೀರಾ ಈ ಒಂದು ಕಟ್ಟಡವನ್ನ, ಈ ಅದ್ಭುತವಾಗಿ ಶಿಲೆಯನ್ನಾಗಿರ್ಬೋದು, ನಂತರ ಗೋಪುರವನ್ನಾಗಿರ್ಬೋದು, ನಂತರ ಈಗ ಹೋಮ ಹವನಗಳನ್ನ ನೆರವೇರಿಸಿದಂಥ ಕಾರ್ಯಕ್ರಮ ತಾವು ನೋಡ್ತಾ ಇದ್ದೀರಾ, ವೀಕ್ಷಣೆ ಮಾಡ್ತಾ ಇದ್ದೀರಾ. ಈ ಮಹಾನ್ ತಾಯಿ ಪಟ್ಟಲದಮ್ಮ ಇಡೀ ಗ್ರಾಮ ಸುತ್ತಮುತ್ತಕ್ಕೆ ಬಹಳ ದೇವತೆ. ಕಷ್ಟ ಅಂತ ಬಂದವರಿಗೆ ಹೆಚ್ಚಿನ ರೀತಿಯಲ್ಲಿ ಒಂದು ಆಶೀರ್ವಾದವನ್ನ ಮಾಡಿರೋದು ನಾವು ನೋಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ಸತತವಾಗಿ ಏನು 4 ದಿವಸ ನಡೀತದೋ ಬಂದ ಭಕ್ತಾದಿಗಳಿಗೆ ಊಟ ಆಗಿರ್ಬೋದು, ತಿಂಡಿ ವ್ಯವಸ್ಥೆ ಆಗಿರ್ಬೋದು, ನಾವು ಆ ಸಮಿತಿಯಿಂದ ನೆರವೇರಿಸ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಈ ತಾಯಿಯ ಇತಿಹಾಸವು ಸುಮಾರು ಆಗಲೇ ನಾನು ನೀವು ಒಂದ್ಸತಿ ಮಾಧ್ಯಮದವರಿಗೆ ನಾವು ತಿಳಿಸಿದ್ದೀವಿ. ಈ ತಾಯಿಯ ಮಹಿಮೆ ಏನು, ಅವಳ ರೂಪವೇನು, ಅವಳ ಶಕ್ತಿ ಏನು, ಇವೆಲ್ಲ ವಿಚಾರಗಳನ್ನು ನಾವು ಆಗಲೇ ತಿಳಿಸಿದ್ದೇವೆ. ಅದು ವಿಸ್ತಾರವಾಗಿ ಹೇಳಕ್ ಹೋದ್ರೆ ಸುಮಾರು ಸಮಯ ಹಿಡಿತದೆ. ಈಗ ತಾಯಿಗೆ ಈಗ ನಾವೇನು ತಾಯಿಯ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರೋ ಭಕ್ತಾದಿಗಳು, ಗ್ರಾಮಸ್ಥರು ಆ ತಾಯಿಗೆ ಎಣ್ಣೆ ಮುಖಾಂತರ ಆ ತಾಯಿಗೆ ಸವರ್ದು ನಂತರ ಇಲ್ಲಿಂದ ಮೇಲೆ ನಾವು ಏನು ಕುಂಭಾಭಿಷೇಕ ಮಾಡಿದ್ದೀವೋ ಅಲ್ಲಿ ಹೋಗಿ ಅಲ್ಲಿ ಪ್ರೋಕ್ಷಣೆ ಮಾಡಿ ಆ ತಾಯಿ ಆಶೀರ್ವಾದ ತಗೊಂಡು ಮತ್ತೆ ಬಂದು ಇಲ್ಲಿ ಒಂದು ಏನು ಅವರಿಗೆ ಪ್ರಸಾದವನ್ನ ಸ್ವೀಕಾರ ಮಾಡಿಕೊಂಡು ವೇದಿಕೆ ಕಾರ್ಯಕ್ರಮದಲ್ಲಿ ಈಗ ರಸಮಂಜರಿ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ರಸಮಂಜರಿ ಕಾರ್ಯಕ್ರಮ ನಡೆದಾದನ್ನ ಅನೇಕ ರಾಜಕೀಯ ಧುರೀಣರಾಗಿರ್ಬೋದು, ನಂತರ ಮಹಾನ್ ಸ್ವಾಮಿಗಳು ನಿಶ್ಚಲಾನಂದ ಸ್ವಾಮಿಗಳು ಬಂದು ಈ ಒಂದು ಉದ್ಘಾಟನೆಯನ್ನು ಮಾಡ್ತಾರೆ. ನಂತರ ಅವರು ಒಳ್ಳೆಯ ಒಂದು ವಿಚಾರಧಾರೆಯನ್ನ ಈ ಜನಗಳಿಗೆ ತಿಳಿಸ್ತಾರೆ. ಆ ಒಂದು ಕಾರ್ಯಕ್ರಮ ಈಗ ನಂತರ 4 ಗಂಟೆ ಈ ಕಾರ್ಯಕ್ರಮ ಆದ ನಂತರ 4 ಗಂಟೆಗೆ ಅಗ್ನಿ ಹೋಮ ಇರ್ತದೆ. ಅದಕ್ಕೆ ಏನು 5 ಜನನ್ನ ಆ ಸ್ವಾಮಿಗಳು ಆರ್ಸವ್ರೆ, ಜೊತೆ ಗಂಡ ಹೆಂಡತಿ 5 ಫ್ಯಾಮಿಲಿ, ಅದರಲ್ಲಿ 6 ಜನ ಮಕ್ಕಳು 12 ವರ್ಷದ ಒಳಪಟ್ಟ ಮಕ್ಕಳು ಇರ್ತಾರೆ. ಅವರು ನಿನ್ನೆ ಮೊನ್ನೆಯಿಂದನೂ ಆ ಕಳಸವನ್ನ ಮಕ್ಕಳು ತಮ್ಮ ತಾಯಿಯ ಸುತ್ತ ಪ್ರದಕ್ಷಿಣೆ ಮಾಡಿ ನಂತರ ಏನು ಈ 5 ಜೋಡಿ ಅಂತ ನಾವೇನು ಹೇಳ್ತೀವೋ ಅವರು ಹೆಚ್ಚಿನ ರೀತಿಯಲ್ಲಿ ಆ ಕುಂಭಮೇಳ ಆಗಿರ್ಬೋದು, ಅಗ್ನಿಕುಂಡ ಆಗಿರ್ಬೋದು, ಪೂಜೆ ಪುರಸ್ಕಾರ ಆಗಿರ್ಬೋದು, ನವಗ್ರಹಗಳ ಪೂಜೆ ಆಗಿರ್ಬೋದು, ಪ್ರತಿಯೊಂದು ಗ್ರಹಗಳು ದೇವಾನ್ ದೇವತೆಗಳನ್ನ ಇಲ್ಲಿ ಒಂದು 101 ದೇವತೆಗಳನ್ನ ಇಲ್ಲಿಟ್ಟವ್ರೆ. ಮಂತ್ರೋಕ್ತವಾಗಿ ಆ ಒಂದು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಮಗೆ ನಡ್ಸ್ಕೊಟ್ಟವ್ರೆ. ಅದಕ್ಕೆ ಸಂಬಂಧಪಟ್ಟಂತೆ ಕೋಟೆ ಮಾರಮ್ಮ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಿದಂಥ ಸ್ವಾಮಿಗಳು ಅವರು ಬಂದವರೇ ಇಲ್ಲಿ. ಅವರು ಅಲ್ಲಿ ನೆರವೇರಿಸಿಕೊಟ್ಟಿದ್ದನ್ನ ಅವರ ಮುಖಾಂತರನೇ ಇವತ್ತು ನಮ್ಮ ತಾಯಿ ಪಟ್ಟಲದಮ್ಮ ದೇವಸ್ಥಾನದ ಮೊದಲಿಂದನೂ ಇಲ್ಲಿಯವರೆಗೆ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟವ್ರೆ. ಬಹಳ ನಮಗೆ ಖುಷಿ ಆಯ್ತದೆ. ಜನಗಳು ಜಾತ್ರೆ ರೀತಿಲಿ ಬರ್ತಾವ್ರೆ, ತಮ್ಮ ತಮ್ಮ ಕಷ್ಟ ಸುಖವನ್ನ ತಾಯಿ ಹತ್ರ ಹೇಳ್ಕೊಂಡು ಒಳ್ಳೇದು ಮಾಡವ ಅಂತ ಅಂದ್ಬಿಟ್ಟು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.